ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯಿಂದ ಒಂದು ತುಂಡು ಭೂಮಿಯನ್ನು ಖರೀದಿಸಿದನು ಮತ್ತು ಆ ಭೂಮಿಯನ್ನು ಖರೀದಿಸಿದ ವ್ಯಕ್ತಿಗೆ ಅದರಲ್ಲಿ ಚಿನ್ನವಿದ್ದ ಒಂದು ಪಾತ್ರೆ ಸಿಕ್ಕಿತು. ಭೂಮಿಯನ್ನು ಖರೀದಿಸಿದ ವ್ಯಕ್ತಿಯು ಭೂಮಿಯ ಮಾರಾಟಗಾರನಿಗೆ ಹೀಗೆ ಹೇಳಿದನು, ನಿನ್ನ ಚಿನ್ನವನ್ನು ನನ್ನಿಂದ ತೆಗೆದುಕೊಳ್ಳಿ, ಏಕೆಂದರೆ ನಾನು ನಿನ್ನಿಂದ ಭೂಮಿಯನ್ನು ಮಾತ್ರ ಖರೀದಿಸಿದೆ, ಚಿನ್ನವನ್ನು ಅಲ್ಲ. ಭೂಮಿಯನ್ನು ಮಾರಾಟ ಮಾಡಿದ ವ್ಯಕ್ತಿ ಹೇಳಿದನು, ನಾನು ಭೂಮಿಯನ್ನು ಮತ್ತು ಅದರಲ್ಲಿರುವ ಎಲ್ಲವನ್ನೂ ನಿಮಗೆ ಮಾರಿದೆ. ನಂತರ ಅವರು ವಿಷಯವನ್ನು ಒಬ್ಬ ವ್ಯಕ್ತಿಗೆ ಉಲ್ಲೇಖಿಸಿದರು, ನ್ಯಾಯಾಧೀಶರನ್ನಾಗಿ ನೇಮಿಸಲ್ಪಟ್ಟ ಒಬ್ಬ, ಮತ್ತು ಅವನು ಅವರಿಗೆ, ನಿಮಗೆ ಮಕ್ಕಳಿದ್ದಾರೆಯೇ? ಅವರಲ್ಲಿ ಒಬ್ಬರು, ನನಗೆ ಒಬ್ಬ ಗಂಡು ಮಗುವಿದೆ ಎಂದು ಹೇಳಿದರು ಮತ್ತು ಇನ್ನೊಬ್ಬರು, ನನಗೆ ಚಿಕ್ಕ ಮಗಳಿದ್ದಾಳೆ ಎಂದು ಹೇಳಿದರು. ಅವರು ಹೇಳಿದರು, ಈ ಚಿಕ್ಕ ಹುಡುಗನನ್ನು ಆ ಹುಡುಗಿಗೆ ಮದುವೆ ಮಾಡಿ ಮತ್ತು ಈ ಚಿನ್ನದಿಂದ ಅವರಿಗೆ ಖರ್ಚು ಮಾಡಿ ಮತ್ತು ಅದರಿಂದ ಸ್ವಲ್ಪ ದಾನ ಮಾಡಿ. ನೈತಿಕ ಈ ಕಥೆಯಿಂದ ನಾವು ಇಸ್ಲಾಂ ಎಲ್ಲಾ ಜನರಿಗೂ ನ್ಯಾಯವನ್ನು ಕಲಿಸುತ್ತದೆ ಎಂದು ಕಲಿಯುತ್ತೇವೆ ಮತ್ತು ಚಿನ್ನದ ಪಾತ್ರೆಯ ವಿಷಯದಲ್ಲಿ ಪರಸ್ಪರ ನ್ಯಾಯಯುತವಾಗಿರಲು ಬಯಸಿದ ಇಬ್ಬರು ವ್ಯಕ್ತಿಗಳ ಕಾರ್ಯಗಳು ಇದನ್ನು ಉದಾಹರಣೆಯಾಗಿ ತೋರಿಸುತ್ತವೆ, ಅವರು ಇತರರನ್ನು ಕಸಿದುಕೊಳ್ಳುವುದನ್ನು ಬಯಸಲಿಲ್ಲ.